ನಾವು ಒಂದು ಊರಿಗೆ ಹೋಗಿದ್ವಿ. ಒಂದು ಊರಿಗೆ ಹೋದಂಥ ಸಂದರ್ಭದೊಳಗೆ ಆ ಊರಾಗ ಒಬ್ಬರ ಮನೆಗೆ ಹೋಗ್ಬೇಕಾಗಿತ್ತು ನಾವು. ಅದು ಯಾರ ಮನೆ ಅಂತ ಹೆಸರು ಹೇಳೋದು ಬೇಡ, ಒಂದು ಮನೆಗೆ ಹೋಗ್ಬೇಕಾಗಿತ್ತು. ಅವ್ರ ಮನೆ ಎಲ್ಲಿ ಅಂತ ನಮಗೆ ಗೊತ್ತಿದ್ದಿಲ್ಲ. ಊರ ಹೊರಗೆ ಒಬ್ಬ ಮನುಷ್ಯ ಎದುರಿಗೆ ಹೊಂಟಿದ್ದ. ಕಾರ್ ತರ್ಬಿಸಿ ಅವನಿಗೆ ನಾವು ಕೇಳಿದ್ವಿ, ಏನಪ್ಪಾ ನಿಂದಿದ ಊರನು? ಹೌದ್ರಿ, ನಂದಿದ ಊರು. ಇಂತಹ ಮನುಷ್ಯನ ಮನೆ ಎಲ್ಲೈತಿ ಅಂತ ನಿನಗೆ ಗೊತ್ತೈತೇನೋ ಅಂತ ಕೇಳಿದ್ವಿ ನಾವು. ಇಂಥವ್ರ ಮನೆಗೆ ಹೋಗ್ಬೇಕು ನಾವು, ಆ ಮನೆ ತೋರಿಸ್ತೇನು, ಹೇಳ್ತೀನಿ ಎಲ್ಲಿ ಹೆಂಗೆ ಹೋಗ್ಬೇಕು. ಇಷ್ಟಂದ್ರೆ ಅವ ಏನು ಅನ್ಬೇಕ್ರಿ? ಊರಾಗ ಯಾವೊಂದು ಮನೆ ಕೇಳ್ರೆ ಕೇಳ್ರಿ ಅಜ್ಜಾರ್, ನೀವು ತೋರಿಸ್ತೀನಿ, ಅವಂದೊಬ್ಬ ಒಂದು ನಾ ತೋರಿಸೋದಿಲ್ಲ ಅಂತ. ನಾವು ಹೋಗಿದ್ದು ಯಾರ ಮನೆಗೆ ರೀ? ಅವನ ಮನೆಗೆ ನಾವು ಹೋಗಿವಿ. ಇವ ಏನಂತಂದ್ರೆ ಯಾವಂದರೆ ಕೇಳ್ರಿ ತೋರಿಸ್ತೀನಿ, ಎಲ್ಲರ ಮನೆಗೆ ಗೊತ್ತದವ ನನಗೆ, ಅವನ ಮನೆ ನಿಮಗೆ ತೋರಿಸೋದಿಲ್ಲ. ಅಲ್ಲೋ, ನಮಗೆ ಬೇಕಾಗಿದ್ದ ಅವನ ಮನೆ ಇರ್ಬೋದ್ರಿ, ನಿಮಗೆ ಬೇಕಾಗಿದ್ದ ನಿಮ್ಮನ್ನು ಮಾತಾಡಿಸ್ಬಾರ್ದಾಗಿತ್ತು ನಾನು. ಅವ ನಮ್ಮನ್ನು ಮಾತಾಡಿಸ್ಬಾರ್ದಾಗಿತ್ತು ಅಂತ, ನಿಮ್ಮನ್ನು ಮಾತಾಡಿಸ್ಬಾರ್ದು, ಆದರೂ ಇರಲಿ ಅಂತೇಳಿ ಸ್ವಾಮಿಗಳು ಅಂತೇಳಿ ಈಟ್ ಹೇಳಾಕತ್ತೀನಿ ಅಂದ. ಯಾಕೋ ಅಂಥದ್ದು ಏನಾಗೈತಿ? ಅವನ ಹೆಸರು ತೆಗೆದು ಕೂಡಲೇ ನಮ್ಮನ್ನು ಮಾತಾಡಿಸ್ಬಾರ್ದಾಗಿತ್ತಂತೀಯಲ್ಲ, ಅಂಥದ್ದು ಏನಾಗೈತಿ ಅಂತಂದೆ. ಅದು ದೊಡ್ಡ ಪುರಾಣ ಇತ್ತು ರೀ ಅಂತೋಂಡು ಏನು ಮಾಡ್ತೀರಿ? ನಾ ಏನಂದೆ, ಸಣ್ಣ ಪುರಾಣ ಮಾಡಿ ಹೇಳ್ಬಿಡು ಅದನ್ನಂದೆ. ಅದು ದೊಡ್ಡ ಪುರಾಣ ಐತಲ್ಲ, ಅದನ್ನೊಂದು ಸ್ವಲ್ಪ ಸಣ್ಣ ಪುರಾಣ ಮಾಡಿ ನನಗೆ ಹೇಳಪ್ಪ ಅಂದೆ. ಅವ್ನು ಸುಮ್ಮನೆ ನಿಂತ್ಕೊಂಡು ಬಾಯಿಲ್ ಬಾಯಿಲ್ ಅಂತೇಳಿ ಒಳಗೆ ಕಾರ್ನ್ಯಾಗ ರಂಬಿಸಿ ಅವನು ಕರ್ಕೊಂಡು, ನನ್ನ ಸೀಟಿನ ಮಗ್ಗಲು ಸೀಟ್ ಖಾಲಿ ಇತ್ತು, ಕುಂದ್ರಿ ಇಲ್ಲಿ ಕುಂದ್ರಿ, ಏನಾಗೈತಿ ಹೇಳು. ನೋಡ್ರಿ ಅಜ್ಜರ, ನಮ್ಮ ಮನಾಗ ಒಂದು ನಾಯಿ, ಅವ್ರ ಮನಾಗ ಒಂದು ನಾಯಿ, ಅವರು ಸಾಕ್ಯಾರ, ನಾವು ಸಾಕಿವಿ, ಎರಡು ನಾಯಿ ರೀ. ಅವು ಎರಡೂ ಒಂದು ದಿವಸ ವಿಪರೀತ ಜಗಳ ಮಾಡಕತ್ತಿದ್ವು ರೀ. ಅವನ ಹೆಂಡ್ತಿನೂ ಬಡಗಿ ತೊಗೊಂಡು ಬಂದ್ಲು, ನನ್ನ ಹೆಂಡ್ತಿನೂ ಬಡಗಿ ತೊಗೊಂಡು ಹೋದಳ್ರಿ. ಮೊದಲಿಗೆ ಹೊಡೆದಿದ್ದ ನನ್ನ ಹೆಂಡ್ತಿರಿ. ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ಯಾರು ಹೇಳಬೇಕು. ಇವನ ಹೆಂಡತಿ ನಾಯಿಗೆ ಹೊಡೆದ್ಲಲ್ಲ, ಅವ್ರ ನಾಯಿಗೆ ಹೊಡೆದ್ಲೋ ತನ್ನ ನಾಯಿಗೆ ಹೊಡೆದ್ಲೋ? ಎಲ್ಲರೂ ಹೇಳಾಕತ್ತೀರಿ ನೋಡ್ರಿ, ಅವ್ರ ನಾಯಿಗೆ ಹೊಡೆದಳ್ರಿ ಈಕೆ ಅಂತೇಳಿ. ನೀವು ಆ ಊರವ್ರಲ್ಲ, ಆ ನಾಯಿ ನೆಡ್ದಾಗ ನೀವು ಅಲ್ಲಿದ್ದವ್ರಲ್ಲ, ಅದು ಯಾವ ಊರಂತ ಗೊತ್ತಿಲ್ಲ. ಎಷ್ಟು ಕರೆಕ್ಟ್ ಹೇಳಿದ್ರಿ ಅಂದ್ರೆ 100ಕ್ಕೆ 100 ಕರೆಕ್ಟ್ ಹೇಳಿದ್ರಿ, ಅವ್ರ ನಾಯಿಗೆ ಹೊಡೆದಳ್ರಿ ಅಂತ. ಅಂದ್ರೆ ಮನುಷ್ಯನ ಸ್ವಭಾವ ಏನು ಅನ್ನೋದನ್ನು ನೀವು ಹೇಳಾಕತ್ತೀರಿ. ನೀವು ಹೇಳಿದ್ದು ಸತ್ಯ. ಈಕೆ ಅವ್ರ ನಾಯಿಗೆ ಹೊಡೆದ ಮೇಲೆ ಆ ನಾಯಿ ಓಡಿ ಹೋತು. ಅವನ ಹೆಂಡತಿ ಅಂದ್ರೆ ಇವನ ಹೆಂಡತಿ, ಇವನ್ ನನ್ನ ಗಾಡ್ಯಾಗ ಕುಂತಿದ್ನಲ್ಲ, ಇವನ ಹೆಂಡತಿದಾಯ್ತು. ಆ ಕಡೆದಾಕೆ ಬಂದು ಆಕೆ ಯಾರ ನಾಯಿ ಹೊಡೆದ್ಲು?
ಇವ್ರ ನಾಯಿ ಹೊಡೆದ್ಲು. ಅವರಿಬ್ಬರು ಹೊಡೆಯಾಕ ಹತ್ತಿದ ಕೂಡಲೇ ನಾಯಿ ಏನು ಮಾಡಿಬಿಟ್ಟು ಅಂತಂದ್ರೆ ಜಗಳ ಬಿಟ್ಟು ಓಡಿ ಹೋಗ್ಬಿಟ್ಟು. ಇವರಿಬ್ಬರು ಚಲೋ ಮಾಡಿದ್ರು ನೋಡ್ರಿ. ಇವ್ರು ಹೋಗಿದ್ದೆ ಅದಕ್ಕೆ ನಾಯಿ ನ್ಯಾಯ ಬಿಡ್ಸಾಕ್ ಹೋಗ್ಯಾರಿಲ್ಲ. ನಾಯಿ ನ್ಯಾಯ ಬಿಡ್ಸಾಕ್ ಹೋಗಿ ತಾವಿಬ್ರು ಹೊಡಿ ಹೊಡಿ ಹೊಡೆದಾಡಕತ್ತಿದ್ರು. ಈಕಿನ ಕೂದಲು ಆಕಿನ ಕೈಯಾಗ, ಆಕಿನ ಕೂದಲು ಈಕಿನ ಕೈಯಾಗ. ಮತ್ತೆ ಇವರಿಬ್ಬರು ಹೊಡೆದಾಡಕತ್ತಿದ ಮೇಲೆ ಇನ್ನು ಅವ್ರು ಹೆಂಗೆ ಸುಮ್ ಕುಂದ್ರಾಕತ್ತಿ? ಅವರಿಬ್ಬರು ಬಂದರು, ಈಕಿನ ಗಂಡ ಆಕಿನ ಗಂಡ, ಇವರಿಬ್ಬರು ಸರ್ದ್ರು. ಅವು ಎರಡೂ ಸರ್ದಿದ್ವು, ಇವು ಎರಡೂ ಸರ್ದು. ಇವರಿಬ್ಬರು ಹೊಡೆದಾಡಕತ್ತಿದ್ರು. ಇವನ ಅಣ್ತಮ್ಮಗಳು ಬಂದರು, ಅವನ ಅಣ್ತಮ್ಮಗಳು ಬಂದರು, ಇವ್ರ ಜಾತಿಯವ್ರು ಬಂದರು, ಅವ್ರ ಜಾತಿಯವ್ರು ಬಂದರು, ಇವ್ರ ಓಣ್ಯನವ್ರು ಬಂದರು, ಅವ್ರ ಓಣ್ಯನವ್ರು ಬಂದರು. ದೊಡ್ಡ ಪ್ರಮಾಣ ಊರಾಗ ಎಂದೂ ಆಗಲಾರ್ದ ಹೊಡೆದಾಟ ಆಯಿತು. ಈಗ ಹೇಳ್ರಿ, ಎದ್ರ ಸಲುವಾಗಿ ಅದು ಊರು ತುಂಬ ದೊಡ್ಡ ಹೊಡೆದಾಟ ಆಗಿದ್ದು? ನಾಯಿ ಸಲುವಾಗಿ. ಅಷ್ಟು ದೊಡ್ಡ ಹೊಡೆದಾಟ ಆದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಯ್ತು, FIR ಆಯಿತು. FIR ಆದಮೇಲೆ ಮುಂದೆ ಚಾರ್ಜ್ ಶೀಟ್ ಆಯಿತು, ಕೋರ್ಟಿಗೆ ಹೋಯ್ತು. ತಾಲೂಕಾ ಕೋರ್ಟ್ನೊಳಗೆ ಇವನಂಗಾಯ್ತಂತ, ಇವೇನು ನನ್ನ ಗಾಡ್ಯಾಗ ಕುಂತಿದ್ನಲ್ಲ, ತಾಲೂಕಿನ ಕೋರ್ಟ್ನ್ಯಾಗ ನನ್ನಂಗೆ ಆತ್ರಿ ಅಜ್ಜಾರ್ ನ್ಯಾಯ ಅಂತ. ಮುಗಿತನಪ್ಪ ಅಂದೆ. ಇಲ್ಲ, ಅವ ಡಿಸ್ಟಿಕ್ ಕೋರ್ಟ್ಗೆ ಹೋಗಿನ್ರಿ, ಅಲ್ಲಿ ಏನಾಯ್ತು, ಅವನಂಗಾಗೈತ್ರಿ. ಈಗ ನೀ ಏನು ಮಾಡಿದಿ? ನಾ ಹೈಕೋರ್ಟ್ಗೆ ಹೋಗಿನ್ರಿ ಅಜ್ಜಾರ್. ಎದ್ರ ಸಲುವಾಗಿ ರೀ ಹೈಕೋರ್ಟ್ಗೆ ಹೋಗಿದ್ದು? ನಾಯಿ ಸಲುವಾಗಿ. ಈಗ ಹೈಕೋರ್ಟ್ನ್ಯಾಗ ಮತ್ತೆ ಜಜ್ಮೆಂಟ್ ಆದ್ಮೇಲೆ ಮುಂದೆ ಹೆಂಗ? ಸುಪ್ರೀಂ ಕೋರ್ಟ್ ಐತಲ್ರಿ. ನಾ ಗೆದ್ರಂತೂ ನಾ ಗೆಲ್ಲು ತನಕ ಬಿಡಂಗಿಲ್ರಿ ಜರ್, ಅವ ಗೆದ್ರ ನಾ ಸುಪ್ರೀಂ ಕೋರ್ಟಿಗೆ ಹೋಗವನ. ಇರಲಿ, ಬರೋಬರಿ ಹೋಗು. ಒಟ್ಟು ಈಗ ಹೈಕೋರ್ಟ್ ತನಕ ಹೋಗೈತಲ್ಲ, ಎಷ್ಟು ಲಕ್ಷ ಖರ್ಚಾಗೈತಿ ಏನ್? ನಾನು ನಂದೊಂದು 8 ಲಕ್ಷ ಹೋಗೈತ್ರಿ ಅಜ್ಜಾರ ಅಂದ. 8 ಲಕ್ಷ ಹೋಗಿದ್ದೆ ಎದ್ರ ಸಲುವಾಗಿದು? ನಾಯಿ ನ್ಯಾಯದ ಸಲುವಾಗಿ. ಸರಿ, ಈಗ 8 ಲಕ್ಷ ಹೋಗೈತಲ್ಲ, ಎಷ್ಟು ವರ್ಷ ಆತು ಅಂದೆ. ಈಗ 6 ವರ್ಷ ಆತು ನೋಡ್ರಿ ಅಜ್ಜಾರ ಅಂದ. ಬರೋಬರಿ 6 ವರ್ಷ ಆಯ್ತು. ಈಗ ನನಗೆ ಹೇಳು, ಅವತ್ತಿನಿಂದ ನೀವು ಮಾತಾಡಿಲ್ಲ, ನೀವಿಬ್ರು ಮಾತಾಡಿಲ್ರಿ. ಅವ್ರ ಸಮಾಜದವರು ಮಾತಾಡಿಲ್ಲ, ನಮ್ಮ ಸಮಾಜದವರು ಮಾತಾಡಿಲ್ಲ, ನಾವು ಮಾತಾಡಿಲ್ಲ, ಅವರು ಮಾತಾಡಿಲ್ಲ. ಓಕೆ ಸರಿ, ಅವು ನಾಯಿನೂ ಮಾತು ಬಿಟ್ಟವನ ನಾನು. ಅವು ಏನು ಜಗಳಕ್ಕೆ ಕಾರಣ ಅದು ಅಲ್ಲ, ಎರಡು ನಾಯಿ, ಅವು ಮಾತು ಬಿಟ್ಟವನು ಅಂತಂದೆ. ಅಜ್ಜಾರ, ಅವು ಮರುದಿವ್ಸ ಆಟ ಆಡಕತ್ತಿದ್ದು ನೋಡ್ರಿ ಅಂದ. ಅವು ಮರುದಿವ್ಸ ಆಟ ಆಡಕತ್ತಿದ್ದು ರೀ ಅಂದ. ಒಂದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ ನಾವು. ನಿನ್ನೆ ಜಗಳ ಮಾಡಿ ಇವತ್ತು ಕೂಡಿ ಆಡುವ ನಾಯಿ ಚಲೋನೋ, ಅದ ನ್ಯಾಯ ತಗೊಂಡು ಹೈಕೋರ್ಟು ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಮನುಷ್ಯ ಚಲೋನೋ? ಉತ್ತರ ಇವತ್ತೇನು ಹೇಳೋದು ಬೇಡ, ನಿಮ್ಮ ಮನಸ್ಸಿನ್ಯಾಗ ಗೊತ್ತಾದ್ರೆ ಸಾಕು ನಮ್ಗೆ. ನಾನು ಹೇಳೋದು ಇಷ್ಟೇ, ದ್ವೇಷಕ್ಕೆ ಯಾರೂ ಕಾರಣರಾಗಬೇಡ್ರಿ, ದ್ವೇಷವನ್ನು ಮುಂದುವರಿಸಿಕೊಂಡು ಹೋಗಬೇಡ್ರಿ. ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ನೀವು ಬಹಳ ದೊಡ್ಡ ಮನುಷ್ಯರಾಗಿದ್ರಿ ಅಂತಂದ್ರೆ, ಕೈ ಎತ್ತಿದ್ರಿ ಅಂತಂದ್ರೆ ದೇಹದ ದುರುಪಯೋಗ ಆಗ್ತದೆ. ತನುವಿನ ಕೋಪ ತನ್ನ ಹಿರಿತನದ ಕೇಡು. ದೊಡ್ಡ ಮನುಷ್ಯ ಆಗಿ ಗೊತ್ತಾಗಂಗಿಲ್ಲ, ಅದ್ರ ಮೇಲೆ ಕೈ ಎತ್ತಿದಿ ಅಂತ ನಿನ್ನ ಮರ್ಯಾದೆನೇ ಹೋಗ್ಬಿಡ್ತೈತಿ. ಮನದ ಕೋಪ ತನ್ನ ಅರಿವಿನ ಕೇಡು. ಮನಸ್ಸಿನೊಳಗೆ ನೀ ಸಿಟ್ಟಿಗೆ ಹೇಳಕ್ ಹತ್ತಿದಿ ಅಂತಂದ್ರೆ ಅರಿವಿಗೆ ಕೇಡಾಗ್ತದೆ ಅಂತಕ್ಕಂಥದ್ದು. ಏನು ಲಾಭ ಐತಿ ಅಂತಾನ ಬಸವಣ್ಣ. ತನಗಾದ ಆಗೇನು, ಅವರಿಗಾದ ಚೇಗೇನು. ಆಗು ಅಂತಂದ್ರೆ ಲಾಭ, ಚೇಗು ಅಂತಂದ್ರೆ ಹಾನಿ. ಆ ಕಾಲದೊಳಗಿನ ಶಬ್ದವು 12ನೇ ಶತಮಾನದಾಗಿನ ಶಬ್ದ. ಆಗು ಚೇಗು ಅಂತಂದ್ರೆ ಲಾಭ ನಷ್ಟ. ಏನು ಉಪಯೋಗಪ್ಪ, ಏನು ಲಾಭ ಆಗ್ತೈತಿ ದ್ವೇಷ ಮಾಡೋದ್ರಿಂದ? ಏನೂ ಲಾಭ ಆಗೋದಿಲ್ಲ. ಅದರ ಸಲುವಾಗಿ ಒಂದು ಸ್ವಲ್ಪ ಪ್ರೀತಿ ಮಾಡೋದ್ರಿಂದ ಎಲ್ಲದೂ ಲಾಭ ಆಗುತ್ತೆ. ನೀನು ದಯವಿಟ್ಟು ಜೀವನದೊಳಗೆ ಪ್ರೀತಿ ಮಾಡುವುದನ್ನು ಕಲಿತು ಬಿಡು ಅನ್ನುವಂತಹ ಮಾತನ್ನು ಅವರು ಹೇಳ್ತಕ್ಕಂಥವ್ರಾಗಿದ್ದಾರೆ. ನಿಮಗೆ ಒಂದು ನಾ ಪ್ರಶ್ನೆ ಕೇಳ್ತೀನಿ, ನೀವು ಎಲ್ಲರ ಹೊಂಟಾಗ ನಾಯಿ ಬೊಗಳ್ತಾವಲ್ಲ, ನಿಮ್ಮನ್ನು ನೋಡಿ ನಾಯಿ ಬೊಗಳಿದ್ವು ಅಂತ ತಿಳ್ಕೊಳ್ರಿ, ನೀವೇನು ಮಾಡ್ತೀರಿ ಅವಾಗ? ಹೊಳ್ಳಿ ನೀವೇನಾರ ಬೊಗಳ್ತೀರಿ? ಇಲ್ಲಲ್ಲ. ನಾಯಿ ಬೊಗಳಿದ್ರೆ ನಿಮ್ಗೆ ಸುಮ್ಮನೆ ಹೋಗೋದು ಗೊತ್ತೈತಿ. ಅಂತಹ ಜಾತಿಯವ್ರು ಯಾರ ಬೊಗಳಿದ್ರು ಅಂತಂದ್ರೆ ನೀವು ಯಾಕೆ ಸುಮ್ಮನೆ ಹೋಗಬಾರ್ದು ಅನ್ನುವಂತಹದ್ದು ನನ್ನ ಪ್ರಶ್ನೆ. ಸುಮ್ಮನೆ ಹೋಗಿಬಿಡ್ರಿ. ಇದು ಒದರು ಮುಂದೆ ಹೆಂಗೆ ಸುಮ್ಮನೆ ಹೋಗ್ತೀರೋ ಅಂಥವ್ರು ಒದರು ಮುಂದೂ ಕೂಡ ಸ್ವಲ್ಪ ಸುಮ್ಮನೆ ಹೋಗಿಬಿಟ್ರಿ ಅಂತಂದ್ರೆ ನಿಮ್ಮ ಬದುಕು ಬಂಗಾರ ಆಗುತ್ತೆ ಅಂತಕ್ಕಂತಹದ್ದನ್ನು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಬದುಕು ಬಂಗಾರ ಆಗಬೇಕನ್ನುವಂತಹದ್ದು ಮಾತ್ರ ನಮ್ಮ ಆಸೆ.